ಬೆಂಗಳೂರಲ್ಲಿ ನೀರಿನ ಕೊರತೆ ನೀಗಿಸಲು ಜಲಮಂಡಳಿ ಸಜ್ಜಾಗಿದೆ. ಹೆಸರುಘಟ್ಟ ಕೆರೆಯಿಂದ ಸರಬರಾಜು ಮಾಡೋಕೆ ಚಿಂತನೆಯನ್ನ ಮಾಡ್ತಾ ಇದೆ. ನೋಡೀಗ ತಾಂಡವಾಡ್ತಾ ಇದೆ ಬರಗಾಲ ಎಲ್ಲ ಕಡೆ. ಕುಡಿಯೋಕೆ ನೀರು ಸಿಗ್ತಾ ಇಲ್ಲ, ಜನ ಜಾನುವಾರುಗಳು ಸಿಗ್ತಾ ಇಲ್ಲ. ಈಗ ಬೆಂಗಳೂರಿಗೆ ಕುಡಿಯೋ ನೀರು ಬಹಳ ಕಡೆ ಬರ್ತಾ ಇಲ್ಲ. ಬಟ್ ಈಗ ಏನು ಪ್ಲ್ಯಾನ್ ಮಾಡಿದ್ದಾರೆ, ಅರ್ಕಾವತಿ ನದಿ ಪಾತ್ರದಿಂದ 0.03 TMC ನೀರನ್ನು ಸರಬರಾಜು ಮಾಡಬೇಕು ಅನ್ನುವಂಥ ಪ್ಲ್ಯಾನು. ಸರ್ಕಾರದ ಈ ನಿರ್ಧಾರಕ್ಕೆ ಸ್ಥಳೀಯ ರೈತರು, ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿವೆ. ಹೆಸರುಘಟ್ಟ ಕೆರೆ ನೀರು ಜಲಚರ ಮತ್ತು ಜಾನುವಾರುಗಳಿಗೆ ಬೇಕಲ್ವಾ? 48 ಹಳ್ಳಿಗಳ ಸಾವಿರಾರು ಬೋರ್ವೆಲ್ಗಳು ಇದೇ ಕೆರೆ ನೀರನ್ನು ಆಶ್ರಯಿಸಿದವೆ. ಮೇ 6ಕ್ಕೆ ಹೆಸರುಘಟ್ಟ ಕೆರೆ ನೀರು ಸಂರಕ್ಷಣಾ ಅಭಿಯಾನದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ರೈತ ಸಂಘಟನೆಯವರು. ಬೇರೆ ಬೇರೆ ಸಂಘಟನೆಗಳು ಕೂಡ ಈಗ ಹೋರಾಟಕ್ಕಿಳಿದಿದ್ದಾವೆ. ಹೆಸರುಘಟ್ಟ ಕೆರೆ 48 ಹಳ್ಳಿಗಳ ಸಾವಿರಾರು ಬೋರ್ವೆಲ್ಗಳು. ನೋಡಿ, ಈಗ ಬೋರ್ವೆಲ್ಗಳು ಕೆರೆ ಸುತ್ತಮುತ್ತ ಇರ್ತಾವಲ್ಲ, ಅವೆಲ್ಲ ಬೋರ್ವೆಲ್ ನೀರು ಬೀಳೋದೇ ಈ ಕೆರೆ ಇದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿರುತ್ತೆ. ಈ ಕೆರೆ ನೀರು ಹೋಗ್ಬಿಟ್ರೆ ಅಂತರ್ಜಲ ಮಟ್ಟ ಇರೋದೇ ಇಲ್ಲ, ಬೋರೆಲ್ಲ ಬಂದಾಗ್ಬಿಡ್ತವೆ. ಆಮೇಲೆ ಏನು ಬಾಯಿ ಬಾಯಿ ಬಡ್ಕೋಬೇಕಾ ರೈತರು? ಅದನ್ನೇ ನಂಬಿ ಬೆಳೆನ ಬೆಳೀತಾ ಇರ್ತಾರೆ. ಅದು ಹೋಗಲಿ, ಕುಡಿಯೋಕೆ ನೀರು ಜಾನುವಾರುಗಳಿಗೆ, ಜಲಚರ ಪ್ರಾಣಿಗಳು ಸತ್ತು ಬೀಳ್ತವೆ. ಯಲಹಂಕ ತಾಲೂಕು ಆಡಳಿತ ಈ ತೀರ್ಮಾನವನ್ನು ಮಾಡಿದೆ, ರೈತರ ಮನವೊಲಿಸಬೇಕು ಅಂತ. ಈಗ ರೈತರು ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. 0.03 TMC ಅಷ್ಟೇ ಅದು, 0.03 ಇದು 3 TMC 2 TMC ಅಲ್ವೇ ಅಲ್ಲ, ಈ ಸ್ವಲ್ಪ ನೀರಿದೆ ಅದು. ಹಾಗಾಗಿ ಅದನ್ನು ಫಿಲ್ಟರ್ ಮಾಡಿ ಕುಡಿಯೋಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಪ್ಲ್ಯಾನ್ ಈಗ ಜಲಮಂಡಳಿ ಮಾಡಿದೆ. ನೋಡಿ, ಬೆಂಗಳೂರಿನ ಸುತ್ತಮುತ್ತ ಇರುವಂಥ ಕೆರೆಗಳು ಎಲ್ಲ ಅತಿಕ್ರಮಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೊಂದು ಹೆಸರಿಗೊಂದು ಹೆಸರುಘಟ್ಟ ಕೆರೆ ಇದೆ, ವಿಶಾಲವಾಗಿದೆ. ಆದರೆ ಆ ಭಾಗದ ರೈತರ ಪರಿಸ್ಥಿತಿ ಏನಾಗಬೇಕು? ನೀವು ಪರ್ಯಾಯ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ ರೈತರು. ಆಯ್ತು ರೀ, ನಮಗೂ ಕಷ್ಟ ಅರ್ಥ ಆಗುತ್ತೆ, ಕುಡಿಯೋಕೆ ನೀರಿಲ್ಲ, ಮತ್ತು ನಾವೇನು ಮಾಡೋಣ? ನೀವು ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಥವಾ ಬೇರೆ ಕೆರೆ ನೋಡ್ಕೊಳ್ಳಿ, ಎಲ್ಲಿಂದಲೂ ನೀರು ತೊಗೊಂಬನ್ನಿ, ಅಥವಾ ಈ KC ವ್ಯಾಲಿದ್ ಮಾಡ್ತಿರಲ್ವಾ, ಫಿಲ್ಟರ್ ಮಾಡಿಬಿಡ್ತಿರಲ್ವಾ, ಹಂಗೆ ಮಾಡ್ಕೊಳ್ಳಿ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ರೈತರೊಂದಿಗೆ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ರಾಜ್ಯ ಸರ್ಕಾರ ಕುಡಿಯೋ ನೀರಿನ ಮೂಲಾಧಾರಗಳನ್ನು ಹುಡುಕುತ್ತಾ ಕಾವೇರಿ ನೀರು ಬರದಾದ ಮೇಲೆ ಈಗ ಬೆಂಗಳೂರಿನ ಹೆಸರುಘಟ್ಟ ಕೆರೆ ಮೇಲೆ ಕಣ್ಣಾಕಿದೆ. ನಮ್ಮ ಎಡಭಾಗದಲ್ಲಿ ಇರ್ತಕ್ಕಂಥದ್ದೇ ಹೆಸರುಘಟ್ಟ ಕೆರೆ. ಸಾವಿರಾರು ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿರ್ತಕ್ಕಂಥ ಹೆಸರುಘಟ್ಟ ಕೆರೆ ಅರ್ಕಾವತಿ ನದಿಯ ಒಂದು ಕೆರೆ. ಹೆಸರುಘಟ್ಟ ಕೆರೆಯಲ್ಲಿ ಸುಮಾರು 1980-80ರ ದಶಕದಲ್ಲಿ ಈ ಭಾಗದಿಂದ ಏನು ಬೆಂಗಳೂರು ಜಲಮಂಡಳಿ ಬೆಂಗಳೂರಿಗೆ ಕುಡಿಯೋ ನೀರನ್ನ ಸರಬರಾಜು ಮಾಡ್ತಾ ಇತ್ತು. ಈ 1986ರಲ್ಲಿ ಹೆಸರುಘಟ್ಟ ಕೆರೆ ಸುಮಾರು ಬೆಂಗಳೂರು ನಗರದಲ್ಲಿದ್ದಂತಹ 10 ಲಕ್ಷ ಜನರಿಗೆ ಕುಡಿಯೋ ನೀರನ್ನ ಒದಗಿಸ್ತಾ ಇತ್ತು. ಇದೀಗ 1986ರಲ್ಲಿ ಪ್ರಾರಂಭ ಆದಂತಹ ಈ ಕೆರೆ ನೀರನ್ನ ಕಾಲಘಟ್ಟದಲ್ಲಿ ಏನೋ ಸ್ಟಾಪ್ ಮಾಡಲಾಗುತ್ತೆ. ಯಾಕೆ ಅಂತಂದ್ರೆ ಬೆಂಗಳೂರಿನ ಜನತೆ ಜಾಸ್ತಿ ಆದಷ್ಟು ನೀರಿನ ಮೂಲವನ್ನ ನಾವು ಹುಡ್ಕೊಳ್ತಾ ಕಾವೇರಿ ಕಡೆ ಹೊರಡ್ತೀವಿ. 2023-24ರ ಸಾಲಿನಲ್ಲಿ ಸರಿಯಾಗಿ ಮಳೆ ಆಗದ ಕಾರಣಕ್ಕೆ ನೀರನ್ನ ಬಳಸ್ಕೊಳ್ತಕ್ಕಂತಹ ಪ್ರಮೇಯಕ್ಕೆ ಈಗ ಸರ್ಕಾರ ಬಂದಿದೆ. ಯಾವಾಗ ಹೆಸರುಘಟ್ಟ ಕೆರೆ ನೀರನ್ನ ಬಳಸ್ಕೊಳ್ಬೇಕು ಅಂತ ಹೇಳಿ ಸರ್ಕಾರ ಮುಂದಾಯ್ತೋ, ಹೆಸರುಘಟ್ಟ ಭಾಗದ ಏನು ಹೆಸರುಘಟ್ಟ ಹೋಬಳಿ, ಯಲಹಂಕ ಹೋಬಳಿ, ಆ ಹೋಬಳಿ ಹತ್ತಾರು ಹಳ್ಳಿಗಳು, ಹೆಸರುಘಟ್ಟ ಕೆರೆ ಸುತ್ತಮುತ್ತ ಇರತಕ್ಕಂಥ ನೂರಾರು ಹಳ್ಳಿಗಳು ಕೆರೆ ನೀರನ್ನೇ ಆಶ್ರಯ ಮಾಡಿಕೊಂಡು ಕೃಷಿ ಅಂದ್ರೆ ಬೋರ್ವೆಲ್ ನೀರನ್ನ ಬಳಸ್ಕೊಂಡು ಕೃಷಿ ತೋಟಗಾರಿಕೆ ಕೆಲಸಗಳನ್ನ ಮಾಡ್ತಾ ಇತ್ತು. ಯಾವ ಕಾರಣಕ್ಕೂ ಹೆಸರುಘಟ್ಟ ಕೆರೆ ನೀರನ್ನ ಬಳಸ್ಕೊಳ್ಬಾರ್ದು ಅಂತೇಳಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ರೈತರ ಆಗ್ರಹಕ್ಕೆ ಅನೇಕ ಕಾರಣಗಳಿದೆ. ಒಂದು, ಜೀವಛಲ ಏನೋ ಜಲಚರಗಳಿಗೆ, ಹಸುಗಳಿಗೆ, ದನಕರುಗಳಿಗೆ ಬೇಕು ಅಂತೇಳಿ. ಆದ್ರೆ ಸರ್ಕಾರ ಈ ನಿಟ್ಟಿನಲ್ಲಿ ವರದಿ ತಗೊಂಡು ರೈತರ ಹೋರಾಟದ ಫಲವಾಗಿ ಇಂದು ಮತ್ತು ನಿನ್ನೆ ಅಧಿಕಾರಿಗಳು ಏನೋ ಹೆಸರುಘಟ್ಟ ನಾಡ ಕಚೇರಿ ತಹಸೀಲ್ದಾರರು ಮತ್ತು ಯಲಹಂಕ ತಹಸೀಲ್ದಾರರು ಅನಿಲ್ ಕುಮಾರ್ ಅವರು ರೈತರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಏನಂತ ಭೇಟಿ ಕೊಟ್ಟರು, ಏನಂತ ಭರವಸೆ ಕೊಟ್ಟಿದ್ದಾರೆ ರೈತರನ್ನೇ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೋರಾಟ ಏತಕ್ಕಾಗಿ ಇವತ್ತು ಅಧಿಕಾರಿಗಳು ಈ ಘಟನಾ ಸ್ಥಳಕ್ಕೆ ಬಂದು ಏನಂತ ಭರವಸೆ ಕೊಟ್ಟರು
ಅವ್ರನ್ನ ನಾವು ಅಪ್ರೋಚ್ ಮಾಡಿದಾಗ ನಿಮ್ಗೆ ಯಾವುದೇ ಥರ ತೊಂದರೆ ಆಗದಾಗೆ ನಾವು ನೋಡ್ಕೊಳ್ತೀವಿ. ಈಗಾಗಲೇ ಹೆಸರುಘಟ್ಟ ಕೆರೆ ನೀರು ಬತ್ತಿ ಹೋಗಿರೋದ್ರಿಂದ ನೂರಾರು ಹಳ್ಳಿಗಳು ಬೋರ್ವೆಲ್ ವತಿಯಿಂದನೇ ಏನಾದರೂ ಬೆಳೆ ಅಥವಾ ಯಾವುದೇ ಒಂದು ದನ ಕರುಗಳಿಗೆ ನೀರಾಗಲಿ, ಕುರಿ ಮೇಕೆಗಳಿಗೆ ನೀರಾಗಲಿ, ಜನಗಳಿಗೆ ನೀರಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು ಅಂತಿದ್ವಿ 7ನೇ ತಾರೀಕಿನಾಗೆ. ಆದರೆ ಅವರು ನಿಮ್ಮ ಹೋರಾಟಕ್ಕೆ ನಾವು ಸ್ಪಂದಿಸಿ ನಾವು ಒಳ್ಳೆ ಕೆಲಸವನ್ನು ಮಾಡಿಕೊಡ್ತೀವಿ, ಯಾವುದೇ ಥರ ನೀವು ಹೋರಾಟ ಮಾಡೋಕೆ ಹೋಗ್ಬೇಡ್ರಿ. ಆ ಹೋರಾಟ ಮಾಡೋಕೆ ಹೋದ್ರೆ ಏನಾಗ್ತದೆ, ಈಗ ಎಲೆಕ್ಷನ್ ಸೀಸನ್ ಆಗಿರೋದ್ರಿಂದ ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ನ ನಾವು ಅಪ್ರೋಚ್ ಮಾಡಿದಾಗ ಅವ್ರು ಅದೇ ಥರ ಹೇಳಿದ್ರು, ಭರವಸೆ ಕೊಟ್ಟಿದ್ದಾರೆ. ತಹಸೀಲ್ದಾರರು ಕೂಡ ಸಂಪೂರ್ಣ ಭರವಸೆ ಕೊಟ್ಟು ಇದೇ ಸ್ಪಾಟ್ನಲ್ಲಿ ಬಂದು ಅವರು ಎಲ್ಲ ವಿಚಾರಗಳನ್ನು ವಿಚಾರಿಸಿ ನಮಗೆ ಸಂತೃಪ್ತವಾಗಿ ನಿಮಗೆ ಭರವಸೆಯನ್ನು ಕೊಟ್ಟು ಸಹಕಾರ ನೀಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಹೊರಟಿದ್ದಾರೆ.
ಹೇಳಿದ್ದಾರೆ. ಅಂತೂ ಬೆಂಗಳೂರಿನ ಕುಡಿಯೋ ನೀರಿನ ಮೂಲಾಧಾರಗಳಲ್ಲಿ ಒಂದಾಗಿದ್ದಂತಹ ಹೆಸರುಘಟ್ಟ ಕೆರೆ ಈಗ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ಕೆರೆಯಲ್ಲಿ ನೀರು ಉಳ್ಕೋಬೇಕು ಅಂದ್ರೆ ಯಾವ ಕಾರಣಕ್ಕೂ ಈ ಕೆರೆ ನೀರನ್ನ ಬಳಸೋದಕ್ಕಾಗ್ಲಿ ಕುಡಿಯೋ ನೀರಿಗಾಗ್ಲಿ ಬಳಸ್ಕೊಳ್ಳೇಬಾರ್ದು. ಏನ್ ಯಥಾಸ್ಥಿತಿ ಇದೆಯೋ ಅದು ಅದೇ ರೀತಿ ಉಳ್ಕೊಳ್ಬೇಕು. ಆ ಕಾರಣಕ್ಕೆ ರೈತರು ಮಂಗಳವಾರ ಮೇ 6ನೇ ತಾರೀಕು ಅಥವಾ 7ನೇ ತಾರೀಕು ಏನ್ ಪ್ರತಿಭಟನೆ ಮಾಡ್ಲಿಕ್ಕೆ ನಿರ್ಧರಿಸಿದ್ರು, ಆ ಪ್ರತಿಭಟನೆಯನ್ನ ತಹಸೀಲ್ದಾರ್ ಅವರ ಏನೋ ಭೇಟಿಯ ಹಿನ್ನೆಲೆಯಲ್ಲಿ, ಅವರ ಭರವಸೆ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಏನೋ ತಡೆ ಹಿಡಿಬೇಕು ಅಂತೇಳಿ ನಿರ್ಧರಿಸಿದ್ದಾರೆ. ನಂತರದಲ್ಲಿ ರೈತರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5 Yelahanka.